ಲತಮ್ಮ, ಇನ್ನು ಬೇಸಿಗೆಗಾಲ ಬಂತಲ್ವಾ, ಫಸ್ಟು ಸಂತೆಗೆ ಹೋಗ್ಬಿಟ್ಟು ನಾವು ಮಣ್ಣಿಂದು ಮಡಿಕೆ ತರೋಣ ನಡೀರಮ್ಮ. ಈ ಪ್ಲಾಸ್ಟಿಕ್ ಕ್ಯಾನುಗಳಲ್ಲಿ ನೀರು ಇಟ್ಕೊಂಡು ಕುಡಿದ್ರೆ ಅದು ಪ್ಲಾಸ್ಟಿಕ್ ವಾಸನೆನೇ ಬರುತ್ತೆ. ಮಣ್ಣಿನ ಮಡಿಕೆ ಆದರೆ ಮಣ್ಣಿಂದು ವಾಸನೆ ಎಷ್ಟು ಚೆನ್ನಾಗಿ ಬರ್ತಿರುತ್ತೆ. ಮಣ್ಣಿನ ಮಡಿಕೆಗಳಲ್ಲಿ ನೀರು ಕುಡಿದ್ರೇ ಒಳ್ಳೆಯದು ಕಣಮ್ಮ. ಈ ಪ್ಲಾಸ್ಟಿಕ್ ಕ್ಯಾನ್ಗಳಲ್ಲೆಲ್ಲ ನೀರಿಟ್ಕೊಂಡು ಕುಡಿಬಾರ್ದು ನೋಡು, ಅದು ಒಳ್ಳೆಯದಲ್ಲ ಆರೋಗ್ಯಕ್ಕೆ. ಫಸ್ಟು ಹೋಗ್ಬಿಟ್ಟು ನಾವು ಮಣ್ಣಿನ ಮಡಿಕೆ ತರೋಣ ನಡೀರಿ ಸಂತೆಗೆ ಹೋಗ್ಬಿಟ್ಟು. ಸಂತೆಗೆ ಹೋಗ್ತೀರಾ ಅಜ್ಜಿ? ಸಂತೆಗೆ ಹೋಗ್ಬಿಟ್ಟು ಮಣ್ಣಿನ ಮಡಿಕೆ ತರ್ತೀರಾ? ನಾನು ಬರ್ತೀನಿ ಹಂಗಾದ್ರೆ, ನಾನು ಒಂದು ತಗೊಂಡು ಬರಬೇಕು. ನನಗೂ ಮಣ್ಣಿನ ಮಡಿಕೆ ಅಂದರೆ ತುಂಬ ಇಷ್ಟ ನೋಡು. ಅದರಲ್ಲಿ ನೀರು ಇಟ್ಕೊಂಡು ಕುಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ತಣ್ಣಗೂ ಇರುತ್ತೆ. ಮಣ್ಣಿಂದು ವಾಸನೆ ನನಗೆ ತುಂಬ ಇಷ್ಟ, ಅದು ಚೆನ್ನಾಗಿರುತ್ತೆ. ಹೌದು ಅತ್ತೆ, ಮಣ್ಣಿನ ಮಡಿಕೆಯಲ್ಲಿ ನೀರು ಇಟ್ಕೊಂಡು ಕುಡಿದ್ರೇ ನೋಡು ಆರೋಗ್ಯಕ್ಕೆ ಒಳ್ಳೆಯದು, ಚೆನ್ನಾಗಿರುತ್ತೆ, ನೀರು ತಣ್ಣಗೂ ಇರುತ್ತೆ. ಹೊಸ ಮಡಿಕೆ ತಂದರೆ ತಣ್ಣಗಿರ್ತವೆ ಅದರಲ್ಲಿ ನೀರು ಹಂಗೇನೆ. ಫ್ರಿಡ್ಜಲ್ಲಿ ಇಟ್ಟಿರೋ ನೀರಿಗಿನ್ನ ಚೆನ್ನಾಗಿರ್ತವೆ ನೋಡು ಮಣ್ಣಿನ ಮಡಿಕೆ ನೀರು. ಹೌದು ಕಣಮ್ಮ, ಅದಕ್ಕೆ ಹೋಗ್ಬಿಟ್ಟು ಸಂತೆಗೆ ತರೋಣ ನಡೀರಿ. ನಾನು ತಗೋಬೇಕಾಗಿತ್ತು, ಆದರೆ ದುಡ್ಡು ತಂದಿಲ್ಲ. ಮನೆ ಹತ್ರ ಹೋಗಿ ದುಡ್ಡು ತಗೊಂಡು ಬರ್ತೀನಿ. ಬೇಡ ಬಾರೆ ಮಂಜಮ್ಮ, ಇವಾಗ ನಾವು ಕೊಡ್ತೀವಿ, ತಂದ ಮೇಲೆ ಬೇಕಿದ್ದರೆ ಎಷ್ಟಾಯಿತು ಅಂತ ನೋಡಿಬಿಟ್ಟು ಕೊಡುವಂತೆ ಬಿಡು. ಇವಾಗೇನು ಬೇಡ, ಇನ್ನೇನು ಹೋಗ್ತೀಯ ಮನೆ ಹತ್ರ. ಸರಿ ಅಜ್ಜಿ, ಹಾಗಾದರೆ ಜಾಸ್ತಿನೇ ತಗೊಳ್ಳಿ, ನಾನು ತಂದ ಮೇಲೆ ಮನೆಗೆ ಹೋಗ್ಬಿಟ್ಟು ತಂದು ಕೊಡ್ತೀನಿ ದುಡ್ಡು ನಿಮಗೆ. ಆಯಿತು ಬಿಡೆ ಮಂಜಮ್ಮ, ನಡೀರಿ ಹೋಗೋಣ ಇವಾಗ. ಬ್ಯಾಗ್ ಏನಾದರೂ ತಗೋಬೇಕಾ ಅತ್ತೆ? ಬ್ಯಾಗೇನು ಬೇಡ ಬಿಡಮ್ಮ, ಕೈಯಲ್ಲಿ ಇಟ್ಕೊಂಡು ಬರೋಣ ನಾವು ಮಡಿಕೆ ಪಾತ್ರೆಗಳನ್ನ. ಸರಿ ಅತ್ತೆ, ಬೇಡವಾ ಹಂಗಾದರೆ ಬ್ಯಾಗು? ಕೈಯಲ್ಲೇ ಇಟ್ಕೊಂಡು ಬರೋದಾ? ಹ್ಞೂ ನಡೀರಮ್ಮ, ಕೈಯಲ್ಲೇ ಇಟ್ಕೊಂಡು ಬರೋಣ ನಡೀರಿ.
ಬನ್ನಿ ಮೇಡಮ್ ಬನ್ನಿ. ಚಿಕ್ಕ ಮಡಿಕೆ ಬೇಕಾ, ದೊಡ್ಡ ಮಡಿಕೆ ಬೇಕಾ, ನಲ್ಲಿ ಇರೋ ಮಡಿಕೆ ಬೇಕಾ, ಇಲ್ಲ ಬೇರೆದು ಬೇಕಾ?
ಇರಪ್ಪ, ಒಂದು ಸ್ವಲ್ಪ ಹೊತ್ತು ನೋಡ್ತೀವಿ ಯಾವ್ದು ಬೇಕು ಅಂತ.
ಸರಿ ಮೇಡಮ್, ನೋಡಿ, ಚೆನ್ನಾಗಿ ನೋಡೇ ಡಿಸೈಡ್ ಮಾಡಿ ಯಾವ್ದು ಬೇಕು ಅಂತ. ತಗೊಳ್ಳಿ, ನಿಧಾನಕ್ಕೆ ತಗೊಳ್ಳಿ, ನೋ ಪ್ರಾಬ್ಲಮ್ ನನಗೇನು.
ಅಣ್ಣ, ಇವೆಲ್ಲ ಈ ವರ್ಷ ಮಾಡಿರೋವೇನಾ? ಇವಕ್ಕೇನು ಮ್ಯಾನುಫ್ಯಾಕ್ಚರಿಂಗ್ ಡೇಟು ಮತ್ತು ಎಕ್ಸ್ಪೈರಿ ಡೇಟು ಅವೇನೂ ಇಲ್ವಾ?
ಹಾಂ, ಮ್ಯಾನುಫ್ಯಾಕ್ಚರಿಂಗ್ ಡೇಟು, ಎಕ್ಸ್ಪೈರಿ ಡೇಟು ಇದಕ್ಕೆಲ್ಲ ಆ ಥರದ್ದೇನೂ ಇಲ್ಲ ಮೇಡಮ್. ಇದು ಮಣ್ಣಿಂದು ಎಲ್ಲನೂ.
ಏನಣ್ಣ, ದೃಷ್ಟಿಗೊಂಬೆ ಅಷ್ಟೊಂದು ಹಾಕ್ಬಿಟ್ಟಿದ್ದೀರಾ, ಇದಕ್ಕೂ ದೃಷ್ಟಿ ಆಗುತ್ತಾ?
ಏನು ಮೇಡಮ್, ನೀವು ತಗೊಳಕ್ಕೆ ಬಂದಿದ್ದೀರೋ ಇಲ್ಲ ನನ್ನನ್ನು ಕ್ವಶನ್ ಮಾಡೋಕ್ಕೆ ಬಂದಿದ್ದೀರೋ?
ಅಯ್ಯೋ ತಗೊಂತೀವಿ ಇರಪ್ಪ, ಸ್ವಲ್ಪ ನೋಡಿಬಿಟ್ಟು ಎಲ್ಲಾನು.
ತಗೊಳ್ಳಿ ಮೇಡಮ್, ತಗೊಳ್ಳಿ.
ಲತಮ್ಮ, ಅಲ್ಲಿರೋದು ತಗೋ, ದೊಡ್ಡದೇ ತಗೋ. ನಮ್ಮ ಮನೇಲಿ 6 ಜನ ಇದ್ದೀವಲ್ಲ, ಸಾಕು, ಅದು ತಗೋ. ಅದಾ ಅತ್ತೆ, ಅಲ್ಲಿದೆಯಲ್ಲ ಅದಾ ದೊಡ್ಡದು? ಹ್ಞೂ ಹೌದು ಕಣಮ್ಮ, ಅದೇ ನೋಡು ದೊಡ್ಡದು. ಅಣ್ಣ, ಇವೆಲ್ಲ ಏನು ಚಿಕ್ಕ ಚಿಕ್ಕದಾಗಿ ಆಟ ಆಡ್ಕೊಳ್ಳೋ ಪಾತ್ರೆಗಳು ಇದ್ದಂಗಿದ್ದಾವೆ?
ಆಟ ಆಡೋವಲ್ಲ ಮೇಡಮ್ ಅವು. ಅವು ಪಾತ್ರೆಗಳೇ. ಈ ಕಡೆ ಇರೋವು ದೀಪಗಳು, ಈ ಕಡೆ ಇರೋವು ಶೋಗಿಡೋವು, ಈ ಕಡೆ ಇರೋವು ನಲ್ಲಿ ಮಡಿಕೆಗಳು. ತಗೊಳ್ಳಿ ಮೇಡಮ್, ಯಾವ್ದು ಬೇಕು ಅಂತ ತಗೊಳ್ಳಿ. ಅವಾಗಿಂದ ಕ್ವಶನ್ ಮಾಡ್ತಾ ಇದ್ದೀರಾ ನನ್ನನ್ನು, ಅದೇನು ಇದೇನು ಅಂತ.
ಅಯ್ಯೋ, ಗೊತ್ತಿಲ್ದಲೇ ಇರೋದು ಕೇಳ್ತಾರೆ ಬಿಡಪ್ಪ, ಹೇಳು, ನಿನಗೆ ಗೊತ್ತಿರುತ್ತಲ್ವಾ?
ಹೇಳ್ತೀವಿ ಬಿಡಿ ಮೇಡಮ್.
ಅಲ್ಲೈತಲ್ಲ ದೊಡ್ಡದು ನಲ್ಲಿ ಇರೋದು, ಅದೆಷ್ಟು ಅಂತ ಹೇಳಪ್ಪ.
ಅದಾ 400 ರೂಪಾಯಿ. ಈ ಕಡೆ ಇರೋದು 400 ರೂಪಾಯಿ, ಈ ಕಡೆ ಇರೋದು 300 ರೂಪಾಯಿ. ದೊಡ್ಡವೆಲ್ಲ ಸ್ವಲ್ಪ ಜಾಸ್ತಿ, ಇನ್ನೊಂದು ಸ್ವಲ್ಪ ಚಿಕ್ಕವು ಇನ್ನೊಂದು ಸ್ವಲ್ಪ ಕಡಿಮೆ ನೋಡಿ ರೇಟು.
ಓ ಏನಪ್ಪೋ ಅಷ್ಟೊಂದು ಹೇಳ್ತಾ ಇದೀಯಾ, ಕಡಿಮೆ ಏನು ಮಾಡ್ಕೊಳ್ಳಲ್ವೇನು?
ತಗೊಳ್ಳಿ ಮೇಡಮ್, ನೀವು ತಗೊಳ್ಳಿ ಫಸ್ಟು, ಆಮೇಲೆ ನೋಡೋಣ. 10 ರೂಪಾಯಿ 20 ರೂಪಾಯಿ ಕಡಿಮೆ ಮಾಡ್ಕೊಂಡ್ರೆ ಆಯಿತು ಬಿಡಿ.
ಅಣ್ಣ, ನನಗೂ ಅದು ಕೊಡಿ, ಅದರ ಪಕ್ಕದ್ದು.
ಸರಿ ಮೇಡಮ್.
ಇನ್ನು ಬೇಸಿಗೆಗಾಲ ಬಂತಲ್ವಾ, ಬಿಸಿಲು ಬಿಸಿಲು ಜಾಸ್ತಿ, ಅದಕ್ಕೆ ಮಡಕೆಯಲ್ಲಿ ಹಾಕ್ಕೊಂಡು ನೀರು ಕುಡಿದ್ರೆ ತಣ್ಣಗಿರುತ್ತೆ ನೋಡು. ಅದಕ್ಕೆ ತಗೊಂಡೋಗೋಣ ಅಂತ ಬಂದಿದ್ದೀವಿ ಕಣಪ್ಪ. ಇವಾಗ ಬೇಸಿಗೆ ಕಾಲದಲ್ಲಿ ನಿಮಗೆ ವ್ಯಾಪಾರ ಚೆನ್ನಾಗಾಗುತ್ತಲ್ವಾ?
ಹೌದು ಮೇಡಮ್, ಸ್ವಲ್ಪ ಪರವಾಗಿಲ್ಲ. ಇವಾಗ ವ್ಯಾಪಾರ ಸ್ವಲ್ಪ ಚೆನ್ನಾಗಾಗುತ್ತೆ. ನಾವು ಕಷ್ಟಪಟ್ಟು ಮಾಡಿರ್ತೀವಿ ಮೇಡಮ್.
ಹೌದು ಬಿಡಿ ಪಾಪ, ನೀವು ಕಷ್ಟಪಟ್ಟು ಮಾಡಿರ್ತೀರಾ. ಆಗಲಿ ಆಗಲಿ, ಚೆನ್ನಾಗಿ ಆಗಲಿ ವ್ಯಾಪಾರ.
ಪ್ಲಾಸ್ಟಿಕ್ ಕ್ಯಾನ್ಗಳೆಲ್ಲ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಪ್ಲಾಸ್ಟಿಕ್ ಕ್ಯಾನ್ಗಳಲ್ಲಿ ನೀರು ಕುಡಿಬಾರ್ದು ಅಂತಾರೆ. ಅದಕ್ಕೋಸ್ಕರ ಇವಾಗ ಎಲ್ಲರೂ ಮತ್ತೆ ಮಣ್ಣಿನ ಮಡಿಕೆಗಳು ಉಪಯೋಗಿಸ್ತಾ ಇದ್ದಾರೆ ನೋಡಿ ಮೇಡಮ್.
ಹೌದೌದು, ಪ್ಲಾಸ್ಟಿಕ್ ಕ್ಯಾನ್ಗಳಲ್ಲಿ ನೀರು ಬಳಸಬಾರ್ದಂತೆ ಹೇಳ್ತಿರ್ತಾರೆ.
ಮಣ್ಣಿನ ಮಡಿಕೆಗಳಾದರೆ ಎಷ್ಟು ಗಮ್ ಅಂತಿರ್ತವೆ ನೀರು. ಮಣ್ಣಿನ ಮಡಿಕೆಗಳಲ್ಲಿ ಹಾಕಿ ನೀರು ಕುಡಿದ್ರೆ ಎಷ್ಟು ಚೆನ್ನಾಗಿರ್ತವೆ, ತಣ್ಣಗಿರ್ತವೆ. ನೀರು ಅಷ್ಟೇ ಎಷ್ಟು ಚೆನ್ನಾಗಿ ಗಮ್ ಅಂತಿರ್ತವೆ ನೋಡಿ, ಮಣ್ಣಿನ ವಾಸನೆ ಬರ್ತಿರ್ತವೆ. ಮಣ್ಣಿನ ಮಡಿಕೆಯಲ್ಲಿ ನೀರು ಕುಡಿದ್ರೆ ಒಳ್ಳೇದು ಮೇಡಮ್, ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹೌದು ಕಣಪ್ಪ, ನಮ್ಮ ಕಾಲದಲ್ಲೂ ಸಹ ಇಂಥ ಮಡಕೆಗಳಲ್ಲೇ ನಾವು ನೀರು ಕುಡಿತಾ ಇದ್ದಿದ್ದು. ಆದರೆ ನಲ್ಲಿ ಒಂದು ಇರ್ತಿರ್ಲಿಲ್ಲ ಅಷ್ಟೇ. ಈ ನಡುವೆ ನಲ್ಲಿ ಇಟ್ಟಿರ್ತಾರೆ ಅಷ್ಟೇ.
ಹೌದು ಮೇಡಮ್, ಪ್ಲಾಸ್ಟಿಕ್ಕು ಜಾಸ್ತಿ ಬಳಸಬಾರ್ದು ಇವಾಗ. ನೋಡಿ, ಪಾತ್ರೆಗಳು ಸಹ ತಗೊಂಡೋಗ್ತಾರೆ ಒಬ್ಬೊಬ್ಬರು. ಇವಾಗ ಪಾತ್ರೆ ಮಣ್ಣಿನ ಪಾತ್ರೆಗಳಲ್ಲೇ ಮಾಡೋದು ಅಡುಗೆನೂ ಸಹ ಒಬ್ಬೊಬ್ರು.
ಮಂಜಮ್ಮ, ಇಲ್ಲಿ ಬಾ, ಇಲ್ಲಿ ಮುಂದೆ ಬಾ. ಇಲ್ಲಿ ಎಷ್ಟು ಚೆನ್ನಾಗಿರೋ ಇದ್ದಾವೆ ನೋಡು ಎಲ್ಲ ಮಣ್ಣಿನವು ಹುಂಡಿಯಂತೆ ಮತ್ತು ದೀಪಗಳು ಮತ್ತು ಮಣ್ಣಿನ ಜಾಡಿ ಮತ್ತು ಇವು ಒಗ್ಗರಣೆ ಹಾಕ್ತೀವಲ್ಲ ಅವು, ಮಣ್ಣಿನ ಕುಡಿಕೆಗಳು ಚಿಕ್ಕ ಚಿಕ್ಕವು, ಆಮೇಲೆ ಮಣ್ಣಿನ ಪಾತ್ರೆಗಳು, ಮುಚ್ಚಳಗಳು ಎಲ್ಲ ಇದ್ದಾವೆ. ಬಾ ನೋಡು. ಹೌದು ಲತಾ, ಎಷ್ಟು ಚೆನ್ನಾಗಿದ್ದಾವೆ ನೋಡು ಎಲ್ಲನೂ, ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ. ಆಹಾ, ನನಗಂತೂ ತುಂಬ ಇಷ್ಟ ಆಯಿತು ನೋಡು. ಇಲ್ಲಿ ನೋಡು, ಇಲ್ಲಿ ಎರಡು ಇವು ಆನೆಗಳು ವಿಗ್ರಹಗಳು ಎಷ್ಟು ಚೆನ್ನಾಗಿದ್ದಾವೆ. ಶೋ ಗಿಡವೇನೋ ಇವು. ಅಣ್ಣ, ಇವು ಇದಾವಲ್ವ ಆನೆವು, ಶೋ ಗಿಡವ ಅವು?
ಹೌದು, ಅವು ಟೇಬಲ್ ಮೇಲೆ ಇಡೋವು ಅವು.
ಎಲ್ಲಮ್ಮ ಯಾವುವು ತೋರಿಸಿ ನೋಡೋಣ. ಇಲ್ಲಿದಾವೆ ನೋಡು ಅಜ್ಜಿ ಎರಡೂ. ಹ್ಞೂ, ಇವು ಅಲ್ವಾ, ಎಷ್ಟು ಚೆನ್ನಾಗಿದಾವೆ ನೋಡು, ಚೆನ್ನಾಗಿದ್ದಾವೆ. ಈ ಅಂಗಡಿನೂ ನಿಮ್ಮದೇ, ಆ ಅಂಗಡಿನೂ ನಿಮ್ಮದೇನಾ? ಉದ್ದಕ್ಕೆ ಇಟ್ಕೊಂಡ್ಬಿಟ್ಟಿದ್ದೀರಾ ರಸ್ತೆ ಉದ್ದಕ್ಕೂ.
ಹೌದು ಮೇಡಮ್, ಈ ರಸ್ತೆ ಉದ್ದಕ್ಕೆ ಇಟ್ಕೊಂಡಿರೋದೆಲ್ಲ ನಮ್ಮದೇನೆ.
ಮಂಜಮ್ಮ, ಇಲ್ಲಿ ನೋಡು, ಟೀ ಕಪ್ಪುಗಳು, ಮಣ್ಣಿಂದು ಟೀ ಕಪ್ಪುಗಳು ಮತ್ತು ಮಣ್ಣಿಂದು ಜಾಡಿಗಳು, ಉಪ್ಪಿನಕಾಯಿ ಹಾಕ್ತೀವಲ್ಲ ಆ ಜಾಡಿಗಳು ಎಲ್ಲ ಇದಾವೆ ಇಲ್ಲಿ. ಹೌದು ಲತಾ, ಎಷ್ಟು ಚೆನ್ನಾಗಿದ್ದಾವೆ ನೋಡು. ತಗೊಳ್ಳೋಣವಾ? ಹ್ಞೂ ತಗೊಳ್ಳೋಣ, ಇರು ತಗೊಳ್ಳೋಣ, ಎಷ್ಟು ಅಂತ ಕೇಳಿಬಿಟ್ಟು ತಗೊಳ್ಳೋಣ. ಅಣ್ಣ, ರೇಟ್ ಕಡಿಮೆ ಮಾಡಿಕೊಡ್ತೀರಲ್ವಾ ಸ್ವಲ್ಪ?
ತಗೊಳ್ಳಿ ಮೇಡಮ್, ನಿಮ್ಗೆ ಯಾವ ಬೇಕು ತಗೊಳ್ಳಿ ಫಸ್ಟು, ಆಮೇಲೆ ಕಡಿಮೆ ಮಾಡಿದ್ರೆ ಆಯಿತು. ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ ಬಿಡಿ ಮೇಡಮ್, ನೀವು ತಗೊಳ್ಳಿ ಫಸ್ಟು.
ನನಗೆ ಒಂದು ಮಣ್ಣಿಂದು ಉಂಡಿ ಮತ್ತು ಟೀ ಕಪ್ಪುಗಳು, ಆಮೇಲೆ ಮಣ್ಣಿನ ಜಾಡಿ, ಆಮೇಲೆ ಒಂದು ನಲ್ಲಿ ಇರೋದು ಮಡಿಕೆ ನೀರು ಹಾಕ್ಕೊಳ್ಳೋದಕ್ಕೆ, ಅಷ್ಟು ಕೊಟ್ಬಿಡಿ ಸಾಕು. ನನಗೂ ಅಷ್ಟೇ, ಒಂದು ನಲ್ಲಿದು ಮಡಿಕೆ, ಆಮೇಲೆ ಮಣ್ಣಿನ ಜಾಡಿ, ಟೀ ಕಪ್ಪು, ಆಮೇಲೆ ಇದು ಮಣ್ಣಿಂದು ಹುಂಡಿ ಕೊಟ್ಬಿಡಿ. ಲತಮ್ಮ, ಮಣ್ಣಿಂದು ಪಾತ್ರೆನೂ ತಗೊಂತೀಯಾ ಅಡುಗೆ ಮಾಡೋದಕ್ಕೆ? ತಗೋಬೇಕಾ ಅತ್ತೆ? ನೋಡಮ್ಮ, ನಿನ್ನಿಷ್ಟ, ತಗೊಳಂಗಿದ್ರೆ ತಗೋ. ಓಕೆ ವೀಕ್ಷಕರೇ, ಇನ್ನು ಬೇಸಿಗೆಕಾಲ ಬಂತಲ್ವ, ಅದಕ್ಕೋಸ್ಕರ ನಾವು ಮಣ್ಣಿನ ಮಡಿಕೆಗಳೆಲ್ಲ ತಗೊಂಡು ಹೋಗ್ತಾ ಇದ್ದೀವಿ, ನಾವು ಮತ್ತು ನಮ್ಮೂರವರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.